Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಬುಧವಾರ ಏಕಾದಶಿ ಬಂದಿದೆ. ಈ ಏಕಾದಶಿಗೆ ತುಂಬಾ ಪ್ರಾಮುಖ್ಯತೆ ಇರುತ್ತೆ. ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ದೊಡ್ಡ ಕಾಯಿಲೆ ಕಸಾಲೆಗಳಿದ್ದರೆ ಅಥವಾ ನಮಗೆ ತುಂಬ ವರ್ಷಗಳಿಂದ ಕಾಯಿಲೆಗಳಲ್ಲಿ ಒದ್ದಾಡ್ತಾ ಇದ್ದೀವಿ, ಏನೋ ನಮಗೆ ತುಂಬ ಭಯ ಆಗ್ತಾ ಇದೆ ಅಂತ ಹೇಳಿದ್ರೆ ಅಂಥವರು ಕೂಡ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಮನೆಯಲ್ಲಿ ತುಂಬ ಕಷ್ಟ, ನಷ್ಟ, ಕಣ್ಣೀರು, ಬಾಧೆ ಅಂತ ಏನು ಹೇಳ್ತೀವಿ, ಒಂದು ತೀರಿಸ್ಕೊಳ್ಳೋದಕ್ಕೆ ಅಂತ ಪ್ರಯತ್ನ ಪಟ್ಟು ಏನೋ ಕಷ್ಟಪಟ್ಟು ಒಂದನ್ನು ತೀರಿಸ್ಕೊಂಡ್ವಿ. ಅದರ ಮೇಲೆ ಅಂತಂದ್ಬಿಟ್ಟು ಒಂದು 10 ಸಮಸ್ಯೆಗಳು ಅಂತ ಬಂದ್ಬಿಟ್ಟಿದೆ. ಯಾವ ದಾರಿ ಹುಡ್ಕೊಂಡು ಹೋಗಬೇಕು, ಏನು ಮಾಡಬೇಕು ನಮ್ಗೆ ಗೊತ್ತಾಗ್ತಾ ಇಲ್ಲ, ಯಾರು ಸಹಾಯಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೋಡಿ, ಕಲಿಯುಗದ ಸ್ವಾಮಿ ಅಂತ ಹೇಳಿದ್ರೆ ಶ್ರೀ ಮಹಾವಿಷ್ಣು. ಶ್ರೀ ಮಹಾವಿಷ್ಣುವಿಗೆ ಬಹಳ ಪ್ರೀತಿಕರವಾದ ಶಕ್ತಿದಾಯಕವಾದ ದಿನ ಅಂದರೆ ಏಕಾದಶಿ. ಈ ಏಕಾದಶಿಯ ದಿನಗಳಲ್ಲಿ ಯಾರಿಗೆಲ್ಲ ಉಪವಾಸ ಇರೋದಕ್ಕೆ ಸಾಧ್ಯ ಆಗುತ್ತೋ ಅವರುಗಳು ಉಪವಾಸ ಇದ್ದು ಪರಿಹಾರಗಳನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಕಾಯಿಲೆ ಕಸಾಲೆ ಇರುವಂಥವರು, ಮೆಡಿಸನ್ ತಿನ್ನುವಂಥವರಾದರೆ ದಯವಿಟ್ಟು ಉಪವಾಸ ಇರಬೇಡಿ. ಯಾಕಂದರೆ ಎಲ್ರಿಗೂ ಕೂಡ ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಫಸ್ಟೇ ಹೇಳಿದೆ, ಕಲಿಯುಗದ ದೈವ ಏನೇ ಸಮಸ್ಯೆಗಳಿದ್ದರೂ, ಎಷ್ಟೇ ಕಠಿಣ ಪರಿಸ್ಥಿತಿ ಇದ್ದರೂ ಭಗವಂತನನ್ನು ನಾವು ಕೇಳ್ಕೊಂಡ್ಬಿಟ್ರೆ ಸಾಕು, ಪಾದಕ್ಕೆ ಬಿದ್ದ ತಕ್ಷಣ ನಮ್ಮ ಕಣ್ಣೀರು ಒರೆಸ್ತಾನೆ ಭಗವಂತನು. ಅದಕ್ಕೋಸ್ಕರ ಏಕಾದಶಿಯ ದಿನಗಳಲ್ಲೂ ಕೂಡ ಸುಮಾರು ಜನಕ್ಕೆ ಗೊತ್ತಿಲ್ಲದೇ ಇರುವಂಥ ಒಂದು ಕೆಲವೊಂದು ಕೆಲಸಗಳನ್ನು ಮಾಡಿಬಿಡ್ತಾರೆ. ಮನೆಯ ಹತ್ರ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದು ಏಕಾದಶಿಯ ದಿನಗಳಲ್ಲಿ. ಮೊದಲೇ ನೀವು ತುಳಸಿಯನ್ನು ತೆಗೆದಿಟ್ಕೊಂಡಿರಿ. ಏಕಾದಶಿಯ ದಿನಗಳಲ್ಲಿ ತಪ್ಪದೆ ನಾವು ಸ್ವಾಮಿಗೆ ತುಳಸಿ ಮಾಲೆಯನ್ನು ಹಾಕಿದ್ರೆ ಬಹಳ ಇಷ್ಟ ಆಗುತ್ತೆ. ಹಾಗೂ ಏಲಕ್ಕಿ ಮಾಲೆಯನ್ನು ಮಾಡಿ ಹಾಕಬಹುದು. ನೀವು ಯಾವುದಾದ್ರೂ ಮಾಡಿ ಹಾಕಬಹುದು ಸ್ನೇಹಿತರೆ. ತುಂಬ ಜನ ಏಕಾದಶಿಗಳಲ್ಲಿ ಏಲಕ್ಕಿ ಮಾಲೆಯನ್ನು ಹಾಕ್ತಾ ಬರ್ತಾರೆ. ಈ ಥರ ಹಾಕಿದಾಗ ದುಡ್ಡು ಕಾಸಿಗೆ ನಮಗೆ ಕಷ್ಟ ಅನ್ನೋದು ಬರೋದಿಲ್ಲ, ಬರ ಅನ್ನೋದು ಬರೋದಿಲ್ಲ. ಯಾರನ್ನೂ ಕೂಡ ನಾವು ಸಮಸ್ಯೆ ಇದೆ ನಮಗೆ ದುಡ್ಡಿನ ಹೆಲ್ಪ್ ಮಾಡಿ ಅಂತ ಕೇಳೋದಿಲ್ಲ. ಯಾಕಂದರೆ ಯಾವುದೋ ಒಂದು ರೂಪದಲ್ಲಿ ಸ್ವಾಮಿ ನಮಗೆ ದುಡ್ಡು ಬರುವ ರೀತಿ ತಪ್ಪದೇ ಮಾಡ್ತಾರೆ. ಮಹಾಲಕ್ಷ್ಮಿಯ ಪೂರ್ತಿ ಆಶೀರ್ವಾದ ಸಿಗುತ್ತೆ. ಯಾಕಂದರೆ ನಾವು ಭಗವಂತನನ್ನು ನೆನೆಸ್ಕೊಳ್ಬೇಕಾದ್ರೆ ಮಹಾಲಕ್ಷ್ಮಿಯನ್ನು ಕೂಡ ನೆನೆಸ್ಕೊಳ್ಳೇಬೇಕು. ಆಗ ಮಾತ್ರ ನಮಗೆ ಪೂರ್ತಿಯಾದಂಥ ಆಶೀರ್ವಾದ ಅನ್ನೋದು ಸಿಗುತ್ತೆ. ಈ ದಿನಗಳಲ್ಲಿ ನೀವು ತಪ್ಪದೇ ತಲೆಗೆ ಸ್ನಾನ ಮಾಡಿ ಮನೆಗಳನ್ನು ಕ್ಲೀನ್ ಮಾಡಿಕೊಂಡಿದ್ದೆ. ಮನೆಯಲ್ಲೂ ಕೂಡ ನಾವು ಪುಟ್ಟದಾಗಿ ದಿನನಿತ್ಯದ ಪೂಜೆ ಯಾವ ರೀತಿ ಮಾಡ್ತೀವೋ ಅದೇ ಥರನೇ ಮಾಡುವಂಥದ್ದು. ಏಕಾದಶಿಯ ದಿನಗಳಲ್ಲಿ ನಾವು ಪ್ರಸಾದ ನೈವೇದ್ಯ ಅಂತ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಅನ್ನದ ರೂಪದಲ್ಲಿ ಅಂತಂದ್ಬಿಟ್ಟೆಲ್ಲ ತಿನ್ನೋದಕ್ಕೆ ಹೋಗಬಾರ್ದು, ಅನ್ನವನ್ನು ಮಾಡಬಾರ್ದು ಮನೆಗಳಲ್ಲಿ. ಅದಕ್ಕೋಸ್ಕರ ಅದನ್ನೆಲ್ಲ ನೋಡಿಕೊಂಡಿದ್ದೆ. ಅಲ್ಪ ಆಹಾರ ಅಂತ ಹೇಳಿದ್ರೆ ಈ ಫ್ರೂಟ್ಸು, ಹಾಲು ತಿನ್ನುವಂಥವರು ಕುಡಿಯುವಂಥವರಾದರೆ ಮಾಡ್ಕೊಳ್ತಾರೆ. ಅಥವಾ ಒಂದು ಅನ್ನವನ್ನು ಬಿಟ್ಟು ಬೇರೆ ನೀವು ಏನಾದರೂ ಕೂಡ ಮಾಡಿಕೊಳ್ಬಹುದು. ಈ ಥರ ಮಾಡಿಕೊಂಡ್ರೆ ಕೆಲವೊಂದು ಬದಲಾವಣೆಗಳನ್ನು ನಾವು ಮಾಡಿಕೊಳ್ಬೇಕು. ಅದು ನಮಗೆ ಪ್ರಕೃತಿಯಲ್ಲೂ ಕೂಡ ಆ ಸಹಜವಾದಂಥ ಬದಲಾವಣೆಗಳು ಆಗ್ತಾ ಇರುತ್ತೆ. ಅದರ ಮೇಲೆ ನಮಗೆ ಆ ಎಫೆಕ್ಟ್ ಅನ್ನೋದು ಮನುಷ್ಯನ ಮೇಲೂ ಕೂಡ ಬೀಳೋದ್ರಿಂದ ನಾವುಗಳು ಯಾವ ಸಮಯಕ್ಕೆ ಯಾವ ತಿಥಿ ವಾರಗಳಲ್ಲಿ ಏನು ಮಾಡಬೇಕು ಮಾಡಬಾರ್ದು ಈ ಎರಡನ್ನೂ ಕೂಡ ತಿಳ್ಕೊಂಡ್ರೆ ನೆಮ್ಮದಿಯಾಗಿರಬಹುದು, ಆರೋಗ್ಯವಾಗಿರಬಹುದು, ಹಣಕಾಸಿನ ಸಮಸ್ಯೆಗಳು ಅನ್ನೋದು ಬರೋದಿಲ್ಲ. ತೀರಾ ಪರ್ಸ್ನಲ್ ಪ್ರಾಬ್ಲಮ್ಗಳಿಗೂ ಕೂಡ ನಾವು ಆ ಕಷ್ಟವನ್ನು ಒಂದು ಭರಿಸ್ತಾ ಇರ್ತೀವಿ ನೋಡಿ, ಅದನ್ನು ಕೂಡ ದೂರ ಮಾಡ್ಕೊಳ್ಬಹುದು. ಅಷ್ಟು ಚೆನ್ನಾಗಿರುವಂಥ ಒಂದು ದಿನ ಆಗಿರುತ್ತೆ. ಆ ದಿನ ತಪ್ಪದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಏಕೆಂದರೆ ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥ ಕಲ್ಲುಪ್ಪು ಬಹಳ ಶಕ್ತಿ ಅನ್ನೋದು ಹೊಂದಿರುತ್ತೆ. ನಿಮಿಷಗಳಲ್ಲಿ ದೃಷ್ಟಿ ದೋಷಗಳನ್ನು ತೆಗೆಯುವಂಥದ್ದು, ನರದೋಷಗಳನ್ನು ತೆಗೆಯುವಂಥದ್ದು, ನಮಗಿರುವ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ದಾರಿಗಳನ್ನು ತೋರಿಸುತ್ತೆ ಕಲ್ಲುಪ್ಪು. ಒಂದು ಮಣ್ಣಿನ ದೀಪ, ಪಾತ್ರೆ ಏನಾದರೂ ತಗೊಳ್ಳಿ, ಕ್ಲೀನಾಗಿ ಅರಿಶಿಣ ಹಚ್ಚಿ ಅದಕ್ಕೆ ಕುಂಕುಮ ಇಟ್ಟು ಅದರ ಮೇಲೆ ಕಲ್ಲುಪ್ಪನ್ನು ನೀವು ಹಾಕಬೇಕಾಗುತ್ತೆ. ಕಲ್ಲುಪ್ಪನ್ನು ಏಕಾದಶಿಯ ದಿನ ತಗೊಂಡು ಬರಬಹುದಾ ಅಂತ ಕೂಡ ಕೇಳಬಹುದು. ಆರಾಮಾಗಿ ತಗೊಂಡು ಬರಬಹುದು. ತಗೊಂಡು ಬಂದರೆ ಒಳ್ಳೆಯದೇ. ತಗೊಂಡು ಬಂದು ಮೊಗ್ಗಿರುವಂಥ ಲವಂಗಗಳನ್ನು 7 ಲವಂಗ ಇಡಬೇಕು. ರೌಂಡಾಗಿ ಉಪ್ಪಿನ ಮೇಲೆ ನೀವು ಇಡಿ. ಈ ಥರ ಇಟ್ಬಿಟ್ಟು ಏನು ಮಾಡಬೇಕು ಅಂದರೆ, ಕ್ಲೀನಾಗಿ ನೀವು ನಿಮ್ಮ ಹತ್ರ 11 ರೂಪಾಯಿ 11 ರೂಪಾಯಿ 11 ರೂಪಾಯಿ ಅಂತಂದ್ಬಿಟ್ಟು ಸಪ್ರೇಟಾಗಿ ನೀವು ದುಡ್ಡನ್ನು ಇಟ್ಕೊಳ್ಬೇಕು. ಇದು ಎಷ್ಟಾಗುತ್ತೆ? 33 ರೂಪಾಯಿ ಆಗುತ್ತೆ ಸ್ನೇಹಿತರೆ. 33ನ್ನು ಅಂದರೆ ನಿಮ್ಮ ಹತ್ರ ಕಾಯಿನ್ಸ್ ಏನಾದರೂ 5-5 ರೂಪಾಯಿ ಕಾಯಿನ್ಸ್ ಇದ್ದರೂ ಕೂಡ ಒಂದೊಂದು ಭಾಗವಾಗಿ, ಅಂದರೆ 10 ರೂಪಾಯಿ 5-5 ರೂಪಾಯಿದು ಕಾಯಿನ್ 2, ಹಾಗೆ 1 ರೂಪಾಯಿ, ಈ ಥರ 3 ಭಾಗಗಳಾಗಿ ಮಾಡ್ಕೊಳ್ಳಿ. ನೋಟಿದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಈ ಥರ ನೀವು ಮಾಡಿಬಿಟ್ಟಿದ್ದೆ ಅದನ್ನು ಉಪ್ಪಿನ ಮೇಲೆ ಲವಂಗ ಜೋಡಿಸಿರ್ತೀರಿ, ಅದ್ರ ಮೇಲೆ ಇಡಬೇಕು. ನಮ್ಮ ಹತ್ರ ಚೇಂಜು ಅಷ್ಟಿಲ್ಲ, ದುಡ್ಡು ಅಷ್ಟಿಲ್ಲ ಅಂತ ಹೇಳುವಂಥವರು ಕೂಡ ಇರ್ತಾರೆ. ಅವರುಗಳು ಏನು ಮಾಡಬೇಕು ಅಂದರೆ ಬರೀ 3 ರೂಪಾಯಿಯನ್ನು ಇಡಿ ಸ್ನೇಹಿತರೆ, ಒಂದೊಂದು ರೂಪಾಯಿ 3 ಕಡೆ ಇಡಿ. ಈ ಥರ ಇಟ್ಬಿಟ್ಟು ನೀವು ದೇವ್ರ ಮನೆಯಲ್ಲಿ ಲಕ್ಷ್ಮೀ ಸ್ವಾಮಿಯ ಫೋಟೋ ಮುಂದೆ ಇಡಬೇಕು. ಈ ಥರ ಇಟ್ಟು ಕೇಳಿಕೊಂಡು ಇದನ್ನು ನೀವು ಸಂಜೆ ದೀಪಾರಾಧನೆ ಮಾಡ್ಕೊಂಡಾದಮೇಲೆ ಮಾಡ್ಕೊಳ್ಬೇಕು, ಬೆಳಗ್ಗೆನೇ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿಯ ಪರಿಹಾರಗಳನ್ನು ದೀಪ ಹಚ್ಚಾದಮೇಲೆ ಮಾಡಿಕೊಂಡ್ರೆ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಈ ಥರ ನೀವು 3 ಏಕಾದಶಿಗಳು ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ಏಕಾದಶಿಗಳಲ್ಲಿ ಈ ರೀತಿ ಮಾಡಿಕೊಂಡಾಗ ಆ ದುಡ್ಡನ್ನು ನೀವು ಒಂದು ಏಕಾದಶಿ ಮಾಡ್ಕೊಂಡಿರ್ತೀರ, ಆ ದುಡ್ಡನ್ನು 33 ರೂಪಾಯಿಯನ್ನು ಸಪ್ರೇಟಾಗಿ ಒಂದು ಕಡೆ ಎತ್ತಿಡಿ. ಮತ್ತು ಎರಡನೇ ಏಕಾದಶಿ ಸೇಮ್ ಇದೇ ಥರನೇ, ಅಂದರೆ ಆ ಲವಂಗ ಉಪ್ಪು ನೀವು ಸಿಂಕಲ್ಲಿ ಹಾಕಬಹುದು, ತುಳಿದೇ ಇರುವ ಕಡೆ ಹಾಕಬಹುದು, ಕರಗಿಸ್ಬಿಟ್ಟು ಹಾಕಬಹುದು, ಅದು ನಿಮ್ಮಿಷ್ಟ. ಇನ್ನು ಕಾಸನ್ನು 3 ಏಕಾದಶಿಗಳು ಮಾಡ್ಕೊಂಡಾದಮೇಲೆ ಆ ಜಾಗದಲ್ಲೇ 99 ರೂಪಾಯಿ ಆಗಿರುತ್ತೆ, ಅಂದರೆ 99 ರುಪೀಸ್ ಇರುತ್ತೆ. ಇದನ್ನು ನೀವೇನು ಮಾಡಬೇಕು, ಕೊನೆಯದಾಗಿ ತಗೊಂಡಿದ್ದೆ ಯಾವುದೋ ಒಂದು ದೇವಸ್ಥಾನ ಅಂದರೆ ಲಕ್ಷ್ಮೀದೇವಿ, ನರಸಿಂಹಸ್ವಾಮಿ ಅಥವಾ ಶ್ರೀಮನ್ನಾರಾಯಣನ ಯಾವುದೇ ಒಂದು ಅವತಾರದ ದೇವಸ್ಥಾನಗಳಾಗಿರಬಹುದು, ತಗೊಂಡೋಗಿ ಉಂಡಿಯಲ್ಲಿ ಹಾಕಬಹುದು. ನಿಮ್ಮ ಕೋರಿಕೆ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ, ಏನೋ ಒಂದು ಮನೆ ಕಟ್ಟಬೇಕು, ಸಾಲ ತೀರಿಸ್ಬೇಕು, ಹೊಸದಾಗಿ ಮನೆ ಮಾಡ್ಕೊಳ್ಬೇಕು, ಮದುವೆ ಮಾಡಬೇಕು, ಮಕ್ಕಳಿಗೆ ಕೆಲಸ ಸಿಗಬೇಕು, ಈ ಥರ ಆ ಕೋರಿಕೆಗಳು ನೆರವೇರೋದಕ್ಕೆ ಬಲವಾಗಿ ಕೇಳಿಕೊಂಡು ಈ ಪರಿಹಾರ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಉಂಡಿಗೆ ಹಾಕ್ಬಿಟ್ಟು ಬನ್ನಿ. ಧನ್ಯವಾದ.